ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಇಂದು ಪ್ಯಾನ್ ಇಂಡಿಯಾದಲ್ಲಿ ರಿಲೀಸ್ ಆಗಿದ್ದು ಭರ್ಜರಿ ಪ್ರದರ್ಶನಗೊಳ್ತಾ ಇದೆ. ವಿಕ್ರಾಂತ್ ರೋಣ ಸಿನಿಮಾ ಬಳಿಕ ಸುದೀಪ್ ಅವರು ದೊಡ್ಡ ಪರದೆಯಲ್ಲಿ ಕಾಣಿಸಿಕೊಂಡಿದ್ದು ಅಭಿಮಾನಿಗಳು ಮ್ಯಾಕ್ಸ್ ಸಿನಿಮಾಗೆ ಗ್ರ್ಯಾಂಡ್ welcome ನೀಡಿದ್ದಾರೆ. ಮಾಸ್ ಪ್ರೇಕ್ಷಕರನ್ನ ಗಮನದಲ್ಲಿಟ್ಕೊಂಡು ಈ ಸಿನಿಮಾವನ್ನು ಮಾಡಲಾಗಿದ್ದು ಚಿತ್ರದಲ್ಲಿನ ಆಕ್ಷನ್ ಸೀನ್ಗಳನ್ನು ನೋಡಿ ಪ್ರೇಕ್ಷಕರು ಎಂಜಾಯ್ ಮಾಡ್ತಿದ್ದಾರೆ. ಅಲ್ಲದೆ ಸುದೀಪ್ ಅವರ ಅಭಿನಯಕ್ಕೆ ಮೆಚ್ಚುಗೆ ಕೂಡ ಕೇಳಿ ಬರ್ತಾ ಇದೆ. ತುಮಕೂರಿನಲ್ಲೂ ಮ್ಯಾಕ್ಸ್ ಸಿನಿಮಾ ಗಾಯತ್ರಿ ಥಿಯೇಟರ್ ಹಾಗೂ ಎಸ್ ಮಾಲ್ನಲ್ಲಿ ರಿಲೀಸ್ ಆಗಿದ್ದು ಬೆಳಗ್ಗೆ ಆರೂವರೆಗೆ ಫಸ್ಟ್ ಶೋ ನೋಡಲು ಫ್ಯಾನ್ಸ್ ಕಿಕ್ಕಿರಿದು ಸೇರಿದ್ರು. ಗಾಯತ್ರಿ ಥಿಯೇಟರ್ ಮುಂದೆ ಸೇರಿದ ಸಾವಿರಾರು ಮಂದಿ ಅಭಿಮಾನಿಗಳು ಸುದೀಪ್ ಕಟೌಟ್ಗೆ ಬೃಹತ್ ಹಾರ ಹಾಕಿ ಸುದೀಪ್ಗೆ ಜೈಕಾರ ಕೂಗಿದರು. ಇನ್ನು ಮ್ಯಾಕ್ಸ್ ಚಿತ್ರ ತಂಡ ಇನ್ನು ಮ್ಯಾಕ್ಸ್ ಚಿತ್ರತಂಡದಿಂದಲೇ ಕಿಚ್ಚ ಸುದೀಪ್ಗೆ ಅವಮಾನವಾಗಿರೋದು ಕೂಡ ಬೆಳಕಿಗೆ ಬಂದಿದೆ. ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರ ಇಂಟ್ರಡಕ್ಷನ್ ವೇಳೆ ಈ ಎಡವಟ್ಟಾಗಿದ್ದು ಸುದೀಪ್ ಅವರ ಬಿರುದನ್ನೇ ಮ್ಯಾಕ್ಸ್ ಚಿತ್ರತಂಡ ಬದಲಾಯಿಸಿಬಿಟ್ಟಿದೆ. ಅಭಿನಯ ಚಕ್ರವರ್ತಿ ಸುದೀಪ್ ಅವರನ್ನ ಅಭಿನಯ ಛತ್ರವರ್ತಿ ಅಂತ ಮ್ಯಾಕ್ಸ್ ಚಿತ್ರತಂಡ ಇಂಟ್ರಡಕ್ಷನ್ ಪೋಸ್ಟರ್ನಲ್ಲಿ ಹಾಕಿರೋದು ಕಿಚ್ಚ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಎಸ್ ಮೇಡಮ್, ಈಗ ಕನ್ನಡ ಚಿತ್ರರಂಗದಲ್ಲಿ ಒಂದಾದ್ಮೇಲೆ ಒಂದು ದೊಡ್ಡ ದೊಡ್ಡ ಚಿತ್ರಗಳು ಬೆಳ್ಳಿ ಪರದೆ ಮೇಲೆ ಅಪ್ಪಳಿಸ್ತಾ ಇರುವಂಥ ಒಂದು ಇತ್ತೀಚೆಗಷ್ಟೇ you I cinema ಬಿಡುಗಡೆ ಆಗಿತ್ತು, ಅದು ಕೂಡ ಒಳ್ಳೆ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿತ್ತು.
ಹೌದು. ಎಸ್.
ಇವತ್ತು ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಬಿಡುಗಡೆ ಆಗಿರುವಂಥದ್ದು ಮೇಡಮ್, ಭಾಳ ಮೆಚ್ಚುಗೆ ಬರ್ತಾ ಇದೆ ಅದಕ್ಕೂ ಕೂಡ.
ಚಿತ್ ಕನ್ನಡ ಚಿತ್ರಕ್ಕೆ ಯಾವ ರೀತಿ ಒಂದ್ರ ಮೇಲೆ ಒಂದು ಪೆಟ್ಟು ಬಿತ್ತೋ ಅದೇ ರೀತಿಲಿ ಇವಾಗೆಲ್ಲ ರೀಬ್ಯಾಕ್ ಆಗಿ ರಿಫ್ರೆಶ್ ಆಗಿ ಎಲ್ಲರೂ ಇವಾಗ ಒಂದರಿಂದ ಒಂದು ಸಿನಿಮಾಗಳು ಒಬ್ರಲ್ಲ ಒಬ್ರು ಹೀರೋಗಳು ಕೊಡ್ತಾ ಹೋಗ್ತಿದ್ದಾರೆ.
ಹೌದು,
ಮತ್ತು ಅದು ಎಲ್ಲನೂ ಹಿಟ್ ಆಗ್ತಿರೋದು ತುಂಬ ಖುಷಿ ಕೊಡುವಂಥ ವಿಚಾರ.
ಖುಷಿ ಖುಷಿ ಎಸ್
ಇನ್ನೊಂದು ಏನಂದರೆ, ಸುದೀಪ್ ಅವ್ರ ವಿಚಾರದಲ್ಲಿ ಎರಡು ವರ್ಷ ಆಗೋಗಿತ್ತು ಅವ್ರ ಫ್ಯಾನ್ ಬೇಸ್ಗೆ ಅವ್ರ ಮೂವಿನ ನೋಡಿ ಅನ್ನೋ ಎರಡು ವರ್ಷ.
ಹೌದು
ಆ ಆ ಖುಷಿ ಇವತ್ತು ಕಾಣ್ತಾ ಇದೆ. ಎಲ್ಲ ಥಿಯೇಟ್ರ್ಗಳಲ್ಲಿ ಅವರ ಖುಷಿ ಎದ್ದು ಕಾಣ್ತಾ ಇದೆ. ಅದು ಆರೂವರೆಗೇನೆ ತುಮಕೂರಲ್ಲಿ ಅಷ್ಟು ಕ್ರೌಡು ನಾವು ನೋಡೋಕ್ಕೆ ತುಂಬ ದಿನ ಆಗಿತ್ತು ಈ ಥರ ಒಂದು ಕ್ರೌಡು, ಆ ಅರ್ಲಿ ಮಾರ್ನಿಂಗು, ಮತ್ತು ಅವ್ರ ರಿಯಾಕ್ಷನ್ಸು, ಅವರು ಒಂಥರ ಏನು ಅವ್ರಿಗೆ ದೇವ ಅವ್ರ ದೇವ್ರದ್ದೇ ಮೂವಿ ಬಂದಂಗೆ ಅವ್ರು ಫೀಲ್ ಮಾಡಿದ್ದು, ಅದೆಲ್ಲ ತುಂಬ ಖುಷಿ ಕೊಡುವಂಥ ವಿಚಾರ. ಕಾದು ನೋಡಬೇಕು ಇನ್ನು ಯಾವ ರೀತಿ ರೆಸ್ಪಾನ್ಸ್ ಇದೆ, ಏನೆಲ್ಲ ಲಾಭ ಮಾಡಿದೆ ಇದೆಲ್ಲ.
ಮೇಡಮ್, ಏನಾಗುತ್ತೆ ಕನ್ನಡ ಚಿತ್ರರಂಗದಲ್ಲಿ ಒಂದು ತಿಂಗಳ ಹಿಂದ್ಗಡೆ ಎರಡು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಬಂದಿದ್ವು ಮೇಡಮ್.
ಹೌದು
ಕೃಷ್ಣಂ ಪ್ರಣಯ ಸಖಿ ಅನ್ನುವಂಥದ್ದು ಗಣೇಶ್ ಅವರ ಮೂವಿ, ಜೊತೆಗೆ ದುನಿಯಾ ವಿಜಯ್ ಅವರ ಭೀಮಾ ಮೂವಿ ಕೂಡ ಬಂದಿತ್ತು.
ಹೌದು. ಹ್ಞೂ.
ಅವು ಕೂಡ ಚೆನ್ನಾಗಿ ಯಶಸ್ವಿಯಾಗಿತ್ತು.
ಮತ್ತು ಇವ್ರದ್ದು ಅಷ್ಟೇ, ಧ್ರುವ ಸರ್ಜಾ ಅವ್ರ ಮೂವಿನ.
ಹೌದು, ಹೀಗಾಗಿ ಈಗ ಮತ್ತೆ ಎರಡು ಸಿನಿಮಾಗಳು ಬಂದಿರೋದ್ರಿಂದ, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬಂದರೆ ಅಲ್ಲಿನ ಏನು ಅಭಿಮಾನಿಗಳಿಗೂ ಕೂಡ ಒಂದು ರೀತಿಯಾಗಿ ಹಬ್ಬ ಇರುತ್ತೆ, ಜೊತೆಗೆ ತಾ ಏನು ತಾಂತ್ರಿಕ ವರ್ಗ ಇರುತ್ತೆ, ಸಾಕಷ್ಟು ಜನ ಸಿಬ್ಬಂದಿ ಕೂಡ ಕೆಲಸ ಮಾಡ್ತಿದ್ದ ಇರ್ತಾರೆ, ಅವರಿಗೂ ಕೂಡ.
ಎಸ್, ಖುಷಿ. ಹೌದು, ಅವರೆಲ್ಲ ಅವ್ರ ಫ್ಯಾಮಿಲಿಗಳು ಎಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ
ಹೌದು ಹೌದು. ಈ ಪ್ಯಾನ್ ಇಂಡಿಯಾ ಅನ್ನುವಂಥ ಕಲ್ಚರ್ ಸ್ಟಾರ್ಟ್ ಆದ ಬಳಿಕ ಒಂದು ಎರಡು ಮೂರು ವರ್ಷಕ್ಕೊಮ್ಮೆ ಒಂದು ಮೂವಿ ಬರುವಂಥದ್ದು, ಈಗ ಸಾಕಷ್ಟು ಚರ್ಚೆಗಳು ಕೂಡ ಅದು ಆಗ್ತಾ ಇದೆ.
ಮೂವಿ ಬರುವಂಥದ್ದು.
ಯಾಕಂದರೆ ಸ್ಟಾರ್ ನಟರು ಏನು ಸೂಪರ್ ಸ್ಟಾರ್ಗಳಿರ್ತಾರೆ, ಅವ್ರ ಮೂವಿಗಳು ವರ್ಷದಲ್ಲಿ ಎರಡು ಮೂರು ಬಂದರೆ ಚಿತ್ರರಂಗ ಇನ್ನಷ್ಟು ಸದೃಢ ಆಗುತ್ತೆ ಅನ್ನುವಂಥದ್ದು.
ಹ್ಞೂ. ಸದೃಢ ಆಗುತ್ತೆ. ಮತ್ತು ನಮ್ಮಲ್ಲಿ ಸ್ಟಾರ್ಸ್, ಸ್ಟಾರ್ಡಮ್ ಅಂತ ಒಂದಷ್ಟು ಜನ ಎಣಿಕೆಯಷ್ಟು ಅಷ್ಟೇ ಇದ್ದಾರೆ.
ಹೌದು ಹೌದು
ಮತ್ತು ಆ ಥರ ಒಂದು ಸ್ಟಾರ್ಸ್ ಮೂವಿ ಅಂದರೆ ತಂಡ ತುಂಬ ದೊಡ್ಡದಾಗಿರುತ್ತೆ.
ಹೌದು.
ಅದರಿಂದ ಎಷ್ಟೋ ಕುಟುಂಬಗಳು, ಇನ್ನೂರು ಮುನ್ನೂರು ಕುಟುಂಬಗಳ ಆಧಾರವಾಗಿರ್ತವೆ. ಅದೆಲ್ಲ ಒಂಥರ ತುಂಬ ದೊಡ್ಡ ವಿಚಾರ ಇದು.
ಇನ್ನೊಂದೇನು ಅಂದರೆ ಮೇಡಮ್, ಈಗ ಸಣ್ಣ ಪುಟ್ಟ ಮೂವಿಗಳು ಬಂದಾಗ ಪ್ರೇಕ್ಷಕರು ಥಿಯೇಟರ್ನ ಹತ್ರ ಹೋಗೋದು ಕಡಿಮೆ.
ಹೌದು, ಹಾಂ,
ಇಂಥ ಸ್ಟಾರ್ಗಳ ಚಿತ್ರಗಳು ಬಂದಾಗ ಥಿಯೇಟರ್ಗಳು ತುಂಬ ತುಳುಕ್ತವೆ.
ತುಂಬ ತುಳ್ಕೋದು ಜಾಸ್ತಿ.
ಆವಾಗ ಎಷ್ಟು ಜನರಿಗೆ ಅದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ. ಕೇವಲ ನಾವು ಇಲ್ಲಿ ಸಿನಿಮಾ ಮಾಡಿದವ್ರನ್ನಷ್ಟೇ ಗಮನದಲ್ಲಿ ಇಟ್ಕೊಳ್ಳಿಕ್ಕಾಗಲ್ಲ, ಸಾಕಷ್ಟು ಜನ ಅದರಿಂದ. ಹೌದು ಹೌದು, ಥಿಯೇಟ್ರಲ್ಲಿ ಕೆಲಸ ಮಾಡುವಂಥ ಜನರು.
ಡಿಸ್ಟ್ರಿಬ್ಯೂಟರ್ಸ್ ಇರಲಿ, ಥಿಯೇಟರ್ ಓನರ್ಸು, ಆ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರಿಗೂ ತುಂಬ ಬೆನಿಫಿಟ್ ಆಗುತ್ತೆ ಒಂದು.
ಹೌದು
ಮತ್ತು ಇನ್ನೊಂದು, ಇವ್ರ ಎಡವಟ್ಟು, ಇವ್ರ ಟೀಮ್ ಎಂಥ ಎಡವಟ್ಟು ಮಾಡಿದೆ ನೋಡಿ.
ಹೌದು, ಆ ವಿಚಾರನ ಹೇಳಲೇಬೇಕು ಮೇಡಮ್.
ಹಾಂ ಹಾಂ, ಚಕ್ರವರ್ತಿನೋಗಿ ಛತ್ರವರ್ತಿ ಮಾಡಿದ್ದೀರಲ್ಲಪ್ಪ.
ಛತ್ರವರ್ತಿ ಮಾಡಿದ್ದಾರೆ.
ಹಾಂ, ಇದಕ್ಕೆ ಮತ್ತೆ ಇದಕ್ಕೆ ಯಾವ ಹೋರಾಟನೂ ಉಟ್ಕೊಂಡಿಲ್ಲ.
ಇದು ಅವರು ಕಣ್ತಪ್ಪಿಂದ ಆಗಿದೆಯೋ ಅಥವಾ ಬೇಕಂತ ಆಗಿದೆಯೋ ಗೊತ್ತಿಲ್ಲ.
ಹಾಂ, ಅಲ್ಲ ಅಲ್ಲ, ಇದಕ್ಕೆ ಅಭಿಮಾನಿಗಳಿಂದ ಯಾವುದು ರಿವರ್ಸ್ ಆಗಲಿಲ್ಲ ಅಂದರೆ ಸಾಕು, ಮೂವಿಗೆ ಯಾವುದೇ ರೀತಿ ತೊಂದರೆ ಆಗದೆ ಸಾಕು.
ಹ್ಞೂ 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 ತೊಂದರೆ ಆಗಿಲ್ಲ ಅಂದ್ರೆ ಸಾಕು. ಹೌದು
ಅದೇ ಮೇಯ್ನ್ ಇಂಪಾರ್ಟೆಂಟ್. ಯಾಕೆ ಅಂದರೆ ಆಲ್ರೆಡಿ ಎಲ್ಲರೂ ಹೇಳೋ ಪ್ರಕಾರ ಕನ್ನಡ ಇಂಡಸ್ಟ್ರಿ ಇವಾಗ ತುಂಬ ಆತಂಕದಲ್ಲಿದೆ. ಇವಾಗ ಇವಾಗ ಸ್ವಲ್ಪ ಏನೋ ಒಂದಷ್ಟು ಪವರ್ ಈ ಥರ ಹೀರೋಗಳ್ದೆಲ್ಲ ಮೂವಿ ಬಂದು ಒಂದಷ್ಟು ಶಕ್ತಿ ತುಂಬ್ತಿರೋ ಅಂಥ ಸಮಯದಲ್ಲಿ ಇಂಥ ತಪ್ಪುಗಳೆಲ್ಲ ಆಗಬಾರ್ದು.
ಹೌದು ಹೌದು ಮೇಡಮ್, ಯಾಕಂದರೆ ಇವರು ಸೂಪರ್ ಸ್ಟಾರು, ಕನ್ನಡದ ಸೂಪರ್ ಸ್ಟಾರ್ ಹೆಸರುಗಳನ್ನ ಹಾಕುವ ಹಾಕುವಾಗ ಈ ಥರದ ತಪ್ಪುಗಳಾಗುತ್ತೆ ಅಂದಾಗ.
ಯಾಕೆ ಅಂದರೆ ಇವರೇ ಸುಮ್ಮನೆ ಸಾಧಾರಣ ವ್ಯಕ್ತಿ ಅಲ್ಲ, ಆಯಿತಾ? ನೀವು ಇದನ್ನೆಲ್ಲ ತುಂಬ ಗಮನಿಸಬೇಕು. ಅಭಿನಯ ಚಕ್ರವರ್ತಿ ಅವರು ಏನು ಸುಮ್ಮನೆ ಅಲ್ಲ.
ಹೌದು,
ಆ ಒಂದು ಬಿರುದು ತಗೊಳಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದಾರೋ ಆ ಬಿರುದು ಕೊಟ್ಟಿರೋ ಫ್ಯಾನ್ಸ್ಗೂ ಅಷ್ಟೇ ಇರುತ್ತೆ.
ಪಟ್ಟಿರ್ತಾರೆ. ಹೌದು,
ನೀ ಇದು ಈ ರೀತಿ ಒಂದು ತಂಡದಿಂದ ಏನು ತಪ್ಪಾಗಿದೆ, ಆದಷ್ಟು ಬೇಗನೆ ಇದು ಸರಿ ಹೋಗಬೇಕು, ಸರಿಪಡಿಸ್ಕೊಳ್ಬೇಕು ತಂಡ.
Yes yes madam.